ಈ ಸರ್ಕಾರ ನಿಜವಾಗ್ಲೂ ಇದೆಯಾ ಇಲ್ಲ ಸತ್ತೋಗ್ಬಿಟ್ಟಿದೆಯಾ? ಏನಾಗ್ತಾಯಿದೆ? ದಿನೇ ದಿನೇ ಇದು ಪ್ರಕರಣಗಳನ್ನ ಪೂರ್ತಿ ನೆಲ ಕಚ್ಚಿಸ್ತಾ ಇದ್ದಾರೆ. ಅಂದರೆ ಏನಾಗ್ತಾಯಿದೆ ಅಂದರೆ ಜನರನ್ನ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಅಂದರೆ ಈ ಕೇಸಿಂದ ಅವರು ಇಂಟ್ರೆಸ್ಟ್ನೇ ಬಿಟ್ಬಿಡಬೇಕು, ಅಂದರೆ ಆಸಕ್ತಿನೇ ಬಿಟ್ಬಿಡ್ಬೇಕು, ಅವ್ರ ಪಾಡ್ಗೆ ಅವ್ರು ಇರಬೇಕು ಅನ್ನೋ ರೀತಿ ಮಾಡ್ತಾಯಿದ್ದಾರೆ ಪೊಲೀಸರು. ಯಾರು ಭೀಮಾನ ಏನು ಹೆಸರಿನಿಂದ ಅವನ್ನ ಇದು ಮಾಡಿದ್ದಾರೆ, ಭೀಮಾನ ಹೆಸರನ್ನ ತಗೊಂಡಿದ್ದಾರೆ ಅಷ್ಟೇ, ಅವನು ನಿಜವಾದ ಹೆಸರನ್ನ ಬಾಯಿ ಬಿಟ್ಟಿಲ್ಲ, ಬಿಡಬಾರ್ದು. ಏನಾಗ್ತಾಯಿದೆ, ಜುಲೈ 3ನೇ ತಾರೀಕು FIR ಆಗಿರೋದು. ಜುಲೈ 3ನೇ ತಾರೀಕು FIR ಆಗಿದೆ. ಇವತ್ತು 18 ತಾರೀಕು. ಇನ್ನೂ ಕೂಡ ಅವನು ಏನು ಹೇಳಿದ್ದ, ಶವನ ಹೊರಗೆ ತೆಗಿಬೇಕು, ನನಗೆ ಗೊತ್ತಿದೆ, ಇಂಥ ನಾನು ನೂರಾರು ಶವಗಳನ್ನ ಹೂತಿದ್ದೀನಿ ಧರ್ಮಸ್ಥಳ ಸುತ್ತಮುತ್ತ, ಅಲ್ಲೇ ನೇತ್ರಾವತಿ ನದಿ ದಡದಲ್ಲಿ ಆ ತೀರದಲ್ಲೇ ಹೂತಿದ್ದೀನಿ ನಾನು, ಅದು ನನಗೆ ಮಾತ್ರ ಗೊತ್ತು, ಆದ್ದರಿಂದ ನಾನು ಪಾಪ ಪ್ರಜ್ಞೆ ಮಾಡ್ಕೋಬೇಕು, ಅದನ್ನು ಅಂತ್ಯಕ್ರಿಯೆ ಮಾಡಬೇಕು ಅನ್ನೋದಕ್ಕೋಸ್ಕರ ತಾನು ಒಪ್ಕೊಂಡು ಒಂದು ತಲೆಬುರುಡೆನ ಆಗಲೇ ಆಲ್ರೆಡಿ ತಂದು ಸಬ್ಮಿಟ್ ಮಾಡಿದ್ದಾನೆ ಕೂಡ. ಅವನು ದೂರನ್ನು ಕೊಟ್ಟಿದ್ದಾನೆ, ಹೀಗೆ ನನಗೆ ಬಲವಂತವಾಗಿ ನನಗೆ ಶವಗಳನ್ನ ಹೂಳಕ್ಕೆ ಹೇಳ್ತಿದ್ರು, ಇಲ್ಲ ಅಂದರೆ ನಾನು ಕೊಲ್ತೀನಿ, ನನ್ನ ಫ್ಯಾಮಿಲಿನ ಕೊಲ್ತೀನಿ ಅಂತ ಹೇಳ್ತಿದ್ರು, ಅದಕ್ಕೋಸ್ಕರ ನಾನು ಬೇರೆ ದಾರಿ ಇಲ್ದೇ ನಾನು ಈ ರೀತಿ ಮಾಡಿದ್ದೀನಿ ಅಂತ ಹೇಳಿದ್ದಾನೆ. ಆ್ಯಕ್ಚುಲಾಗಿ ಯಾರೇ ಈಗ ನಮ್ಮ ಅಜ್ಜಿ ತೀರೋಗಿ ಈಗ ಒಂದು ಅಜ್ಜಿ ಅಲ್ಲ, ನಮ್ಮ ತಾತ ತೀರೋಗಿ ಈಗ ಎಷ್ಟು ವರ್ಷ ಆಗಿದೆ ಗೊತ್ತಾ? ಒಂದು 3 ವರ್ಷ 4 ವರ್ಷ ಆಗಿದೆ. ಈಗ ಅವ್ರನ್ನ ಎಲ್ಲಿ ಊತಿದ್ದಾರೆ ಅಂತ ನನಗೆ ಗೊತ್ತಿಲ್ಲ ಈಗ, ಗೊತ್ತಾಯ್ತಾ? ಎಲ್ಲಿ ಊತಿದ್ದಾರೆ ಅಂತ ಗೊತ್ತು, ಆದರೆ ಪರ್ಫೆಕ್ಟ್ ಆ ಜಾಗ ಗೊತ್ತಿಲ್ಲ. ಯಾಕೆ ಅಂದರೆ ಒಂದು ಶವ ಎಷ್ಟು ಅಡಿ ಇರುತ್ತೆ? 6 ಅಡಿ 3 ಅಡಿ ಇರುತ್ತೆ. ಈಗ ನಾವು 3 ಅಡಿಯಿಂದ ಅಗಲ 3 ಅಡಿ ಕರೆಕ್ಟಾಗಿ ಅಲ್ಲಿ ಅಗಿಲಿಲ್ಲ ಅಂದರೆ ಪಕ್ಕದಲ್ಲಿ ಒಂದು 2 ಅಡಿ ಹೆಚ್ಚು ಕಡಿಮೆ ಆದ್ರೂ ಕೂಡ ಆ ಶವ ನಮಗೆ ಸಿಗಲ್ಲ. ಅಂಥದ್ರಲ್ಲಿ ಅವನಿಗೆ ನನಗೆ ಕಟ್ಟು ಪಕ್ಕಾ ಗೊತ್ತು ನನಗೆ. ಏಕೆಂದರೆ ಈಗ ಒಬ್ಬ ಅವನಿಗೆ ಗೊತ್ತಿರ್ತದೆ, ಇಂಥ ಮರದಡಿ ಅಥವಾ ಇಂಥ ಗುಡ್ಡದ ಪಕ್ಕ, ಇಂಥ ದೊಡ್ಡ ಕಲ್ಲು ಪಕ್ಕ ನಾನು ಶವ ಹೂತಿರ್ತೀನಿ ಅಂತ ಅವನಿಗೆ ಗೊತ್ತಿರ್ತದೆ. ಆದರೆ ಪೊಲೀಸ್ನವ್ರಿಗೆ ಅಷ್ಟಾದರೂ ಗೊತ್ತಾಗಬೇಕಲ್ವಾ? ಈಗ ಹೋದ ವರ್ಷ ಒಂದು ಶವನ ನಾವು ಹೂತಿದ್ದೀವಿ ಅಂತ ಅವರೇ ಹೂತಿದ್ದಾರೆ ಅಂತ ತಿಳ್ಕೊಂಡ್ರು ಅವ್ರ ಫ್ಯಾಮಿಲಿನ, ಅಲ್ಲಿಗೆ ಗೋರಿ ಕಟ್ಟಿರಲ್ಲ, ಶವ ಹೂತಿರ್ತಾರೆ, ಮಣ್ಣು ಮಾಡಿರ್ತಾರೆ, ನೆಲಸಮ ಆಗಿರುತ್ತೆ. ಈಗ ನೆಲ ಅದೇ ಜಾಗದಲ್ಲಿ ಅವರು ಹೋಗಿ ತೆಗಿಯೋಕ್ಕೆ ಅವ್ರಿಗೆ ಕಾನ್ಫಿಡೆಂಟ್ ಇರೋಲ್ಲ. ಹಂಗಿದ್ದಾಗ ಇವನ್ನ ಊಹೆನ ನಾವು ಪರೀಕ್ಷೆ ಮಾಡಬೇಕು ಅಂತ ಪೊಲೀಸ್ನವ್ರಿಗೆ ಯಾಕೆ ಅನ್ನಿಸ್ಲಿಲ್ಲ? ಯಾಕೆ ಇದು ಪೊಲೀಸ್ನವ್ರು ಯಾಕೆ ಈ ರೀತಿ ಮಾಡ್ತಾಯಿದ್ದಾರೆ? ಹಾಗಾದರೆ ಇದು ಸಿಗಾಕೊಂಬಿಡ್ತಾರೆ ಅಂತ ಪಕ್ಕಾ ಗೊತ್ತಾಗ್ಬಿಡ್ತಾ ಪೊಲೀಸ್ನವ್ರಿಗೆ? ತಪ್ಪಲ್ವಾ? ಪೊಲೀಸ್ನವ್ರು ಮಾಡ್ತಾ ಇರೋದು ತಪ್ಪು ಇದು. ಅದರಲ್ಲಿ ಈಗ ರಾಜ್ಯ ಸರ್ಕಾರ SIT ತನಿಖೆ ಮಾಡೋದು ಬೇಡ, ಮಾಡೋಲ್ಲ ನಾವು, ಪೊಲೀಸ್ನವರು ಏನು ಏನು ಮಾಡ್ತಾರೆ ಅದನ್ನ ಮಾತ್ರ ಮಾಡ್ತೀವಿ ಅಂತ ರಾಜ್ಯ ಸರ್ಕಾರದ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದು ಯಾವ ರೀತಿ ಸರಿ? ಈಗ ರಾಜ್ಯ ಸರ್ಕಾರದಲ್ಲಿ ಆಡಳಿತ ನಡೆಸ್ತಾರ ಯಾರು? ಪೊಲೀಸರು ಮಾತ್ರ ಇವ್ರು ಕೇಳಬೇಕಾ? ರಾಜ್ಯ ಸರ್ಕಾರದ ಅಧೀನದಲ್ಲಿ ಪೊಲೀಸರು ಕೆಲಸ ಮಾಡ್ತಾ ಇರೋದು ಅಂದಮೇಲೆ ಸರ್ಕಾರ ಏನೇ ನಿರ್ಧಾರ ತಗೊಂಡ್ರು ಪೊಲೀಸರು ಅದನ್ನು ಕರ್ತವ್ಯನ ನಿರ್ವಹಿಸಬೇಕಲ್ವಾ? ಪೊಲೀಸರಿಗೆ ಇವರು ಹೇಳ್ಬೇಕಾಗಿರೋದು, ಇವ್ರು ಹೇಳಿ ಮಾಡಿಸ್ಬೇಕು. ಇವರೇ ಪೊಲೀಸರು ಕೇಳ್ತೀನಿ ಅಂದರೆ ಪೊಲೀಸರೇ ಸರ್ಕಾರ ಆಗೋಯ್ತಾ? ಇದು ಪೊಲೀಸ್ ರಾಜ್ಯನಾ? ಏನು ನಡೀತಾ ಇದೆ ಇಲ್ಲಿ? ಯಾಕೆ ಮುಖ್ಯಮಂತ್ರಿಗಳು ಈ ರೀತಿ ಮಾಡ್ತಾಯಿದ್ದೀರಿ ನೀವು? ನಿಮ್ಮ ಘನತೆಗೆ ನೀವೇ ಧಕ್ಕೆ ತರ್ಸ್ಕೊತಾ ಇದ್ದೀರಿ. ಇದು ನಿಮಗೆ ಗೊತ್ತಿಲ್ಲ, ಇದನ್ನು ನೀವು ಯಾವುದೋ ಅಮಲಿನಿಂದ ಮಾಡ್ತಾಯಿದ್ದೀರಿ ಅಥವಾ ಯಾರೋ ಹೇಳ್ಕೊಟ್ಟಿರೋದ್ರಿಂದ ಮಾಡ್ತಾ ಇರ್ಬೋದು. ಇಲ್ಲ ನಿಮಗೇನಾದ್ರು ರಿಮೋಟ್ ಕಂಟ್ರೋಲ್ ಇದೆಯಾ ಏನು? ಹಾಂ, ತಪ್ಪು ಮಾಡ್ತಾಯಿದ್ದೀರಿ ನೀವು.